ನೂತನವಾಗಿ ಗೌರವ ಅಧ್ಯಕ್ಷರಾಗಿದ್ದಾರೆ ಜಿಲ್ಲಾ ಬಾಬು ಜಗಜೀವನರಾಮ್ ಒಕ್ಕೂಟಗಳ ಸಂಖ್ಯೆ. ನಿಮ್ಮ ಒಂದು ಇದ್ರ ಬಗ್ಗೆ ಅನಿಸಿಕೆ ಏನು ಸರ್, ಹೇಳಿ ಸರ್. ಏನು?
ಈ ದಿವಸ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಶಕ್ತಿಯುತವಾದ, ಒಂದು ಬಲಯುತವಾದ ಸಂಘಟನೆ ಕಟ್ಟಬೇಕು ಅಂತೇಳಿ ಚಾಮರಾಜನಗರದ ಎಲ್ಲ ಜಿಲ್ಲೆಯ ಯಜಮಾನರು, ಮುಖಂಡರು, ಯುವಕ ಮಿತ್ರರ ಒಂದು ಆಶಯದ ಮೇರೆಗೆ ಇವತ್ತು ಈ ಒಂದು ಒಕ್ಕೂಟನ ನಾವು ಅಸ್ತಿತ್ವಕ್ಕೆ ತಂದಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಚಾಮರಾಜನಗರ ಜಿಲ್ಲೆ ಈ ಮಾದಿಗ ಸಮುದಾಯದ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾವೆ. ಇವತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಇವತ್ತು ನಮ್ಮ ಸಮುದಾಯಕ್ಕೆ ಸ್ಮಶಾನ ಇದ್ದರೆ ರಸ್ತೆ ಇಲ್ಲ, ಮತ್ತು ರಸ್ತೆ ಇದ್ದರೆ ಚರಂಡಿ ಇಲ್ಲ, ಬೀದಿ ದೀಪಗಳಿಲ್ಲ. ನಮ್ಮಲ್ಲಿ ಯುವಕರು ಎಲ್ಲೋ ಒಂದು ಕಡೆ ಶಿಕ್ಷಣದ ಕೊರತೆಯಿಂದ ಇವತ್ತು PUC ಓದೋರು ಡಿಗ್ರಿ ಮಾಡ್ತಾ ಇಲ್ಲ, ಡಿಗ್ರಿ ಮಾಡಿದವ್ರದ್ದು ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ. ಸೊ ಇದೆಲ್ಲ ಇದೆ. ನಮ್ಮಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಪ್ರತಿ ಗ್ರಾಮದಲ್ಲೂ ನಮ್ಮವರು ಶಿಕ್ಷಣಕ್ಕೆ ನಾವು ಒತ್ತು ಕೊಟ್ಟು ಅವರೆಲ್ಲ ಹೈಯರ್ ಎಜುಕೇಷನ್ ಮಾಡಬೇಕು. ಹೈಯರ್ ಎಜುಕೇಷನ್ ಮಾಡೋ ಮುಖೇನ ಅವರು ಸ್ವಂತ ಬದುಕು ಕಟ್ಕೋಬೇಕು. ಆ ಬದುಕು ಕಟ್ಕೊಂಡು ಆ ಕುಟುಂಬ ನಿರ್ವಹಣೆ ಆಗಬೇಕು. ಆ ಕುಟುಂಬ ನಿರ್ವಹಣೆ ಜೊತೆಗೆ ನಮ್ಮ ಸಮುದಾಯದ ಒಂದು ಒಂದು ಏಳಿಗೆಗೆ ಅವರು ಕೂಡ ಶ್ರಮಿಸಬೇಕು ಅಂತೇಳಿ ಅದು ನಮ್ಮ ಮೂಲ ಉದ್ದೇಶ. ಸರ್ಕಾರಿ ಒಂದು ಇದರಲ್ಲಿ ಮಟ್ಟದಲ್ಲಿ ಸವಲತ್ತುಗಳು ಸಿಗ್ತಾ ಇಲ್ಲ. ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮನಿಗನ ವಿಭಜಿಸಿ ಬಾಬು ಆದಿಜಾಂಬವ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ. ಆ ಅಭಿವೃದ್ಧಿ ನಿಗಮ ಕೂಡ ಹೆಚ್ಚಿನ ರೀತಿ ಅನುದಾನ ಕೊಡ್ತಾ ಇಲ್ಲ. ಮತ್ತು ಈಗ TSP ಮತ್ತು SCP ಈ ಒಂದು ಅನುದಾನ ಸಮರ್ಪಕವಾಗಿ ಈ ಸಮುದಾಯಕ್ಕೆ ಸದ್ಬಳಕೆ ಆಗಬೇಕು. ಒಳ ಮೀಸಲಾತಿ ಜಾರಿಯಾಗಿಲ್ಲ, ಸರ್ಕಾರ ಮಾಡಿದೆ. ನಾಗಮೋಹನ್ ದಾಸ್ ಏನು ಒಳ ಮೀಸಲಾತಿನ ಯಾವ ರೀತಿ ವರದಿ ಕೊಟ್ಟಿದ್ದಾರೆ, ಅದು ಯಥಾವತ್ತಾಗಿ ಪೂರ್ಣ ಪ್ರಮಾಣದಲ್ಲಾಗಿಲ್ಲ. ಮುಂಬಡ್ತಿ ಅನ್ಯಾಯ ಆಗಿದೆ, ಬಡ್ತಿನಲ್ಲಿ ಪರಿಪೂರ್ಣ ಇಲ್ಲ, ಮತ್ತು ಶೈಕ್ಷಣಿಕವಾಗೂ ಅರ್ಧಂಪರ್ಧ ಮಾಡಿದ್ದಾರೆ ಅದು ಕೂಡ. ಮತ್ತು ಈ ಒಳ ಮೀಸಲಾತಿ ಪೂರ್ಣ ಪ್ರಮಾಣದಲ್ಲಿ ಆಗಬೇಕು. ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಏನು ತೆಲಂಗಾಣ ಮತ್ತು ಆಂಧ್ರ ಮಾದರಿ ಏನು ಅದು ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ಒಂದು ಸ್ಥಳೀಯ ಸಂಸ್ಥೆಯಲ್ಲಿ ಈ ಸಮುದಾಯಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಒಂದು ಒಳ ಮೀಸಲಾತಿ ಜಾರಿ ಆಗಬೇಕು. ಅಕ್ಕಪಕ್ಕ ರಾಜ್ಯಗಳು ಏನು ಮಾಡಿದ್ದಾರೆ ಅದನ್ನು ಯಥಾವತ್ತಾಗಿ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಮ್ಮ ಸಂಘದ ಒಂದು ಸರ್ಕಾರದ ಗಮನ ಸೆಳೆಯೋಕ್ಕೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ.
ಈ ಒಂದು ಸಂಘಟನೆಯಿಂದ ನಮ್ಮ ಚಾಮರಾಜನಗರ ಜಿಲ್ಲೆಯಾದ್ಯಂತ ಎಲ್ಲ ಪ್ರತಿಯೊಂದು ಗ್ರಾಮಗಳಿಗೂ ಭೇಟಿ ಕೊಟ್ಟು ಅಲ್ಲಿಯ ಯುವಕರನ್ನೆಲ್ಲ ಒಂದು ಸಂಘಟನೆ ಮಾಡಿ ಅವ್ರಿಗೆಲ್ಲ ಒಂದು ID ಕಾರ್ಡನ್ನ ಕೊಡಿಸುವಂಥ ಒಂದು ಕಾರ್ಯನ ಮಾಡ್ತೀವಿ ಈ ನಮ್ಮ ಒಂದು ಸಂಘದಿಂದ. ಹಾಗೆ ಇದನ್ನು ರಿಜಿಸ್ಟ್ರೇಷನ್ ಮಾಡಿ ಎಲ್ಲ ಕಡೆಗೂ ನಾವು ಎಲ್ಲ ಗ್ರಾಮಗಳಿಗೂ ಹೋಗಿ ಅಲ್ಲೂ ಸಂಘಟನೆ ಮಾಡಿ ಈ ಸಂಘಟನೆಯನ್ನು ಒಂದು ಬಲಿಷ್ಠ ಸಂಘಟನೆಯಾಗಿ ಜಿಲ್ಲೆಯಲ್ಲಿ ಮುಂದುವರಿಸಿ ಎಲ್ಲರ ಒಂದು ಆಶಾಭಾವನೆ ಏನಿದೆ ಅದನ್ನು ನಾವು ಈಡೇರಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀನಿ ಅಂತ ನಾವು ಈ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀವಿ. ಈ ಒಂದು ಚಾಮರಾಜನಗರ ಜಿಲ್ಲೆಯ ಬಾಬು ಜಗಜೀವನರಾಂ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷನಾಗಿ ಎಲ್ಲ ಒಂದು ತುಂಬು ಹೃದಯದಿಂದ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆದ್ದರಿಂದ ಇವರಿಗೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿಕಾರ ಬಾಬು ಜಗಜೀವನರಾಮ್ ಅವರಿಗೆ ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಈ ಸಂಘಟನೆಯ ಸಭೆಗೆ ಆಗಮಿಸಿ.